ಮಿತ್ರರೇ ನಮಸ್ಕಾರ. ನಮ್ಮ ಮನೆಗೆ ಕೆಲವೊಮ್ಮೆ ವಿಚಿತ್ರ ಪಕ್ಷಿಗಳು ಬರುತ್ತವೆ. ಕೆಲವೊಮ್ಮೆ ರಾಬಿನ್, ಕೆಲವೊಮ್ಮೆ ಬುಲ್ಬುಲ್ ಅಥವಾ ಮೈನಾ ಪಕ್ಷಿ. ಹಳೆಯ ಕಾಲದಲ್ಲಿ ಹಿರಿಯರು ಹೇಳುತ್ತಿದ್ದರು, ಪಕ್ಷಿ ಮನೆಯಲ್ಲಿ ಕೂತರೆ ಅದು ಶಕುನ. ಆದರೆ ಇಂದಿನ ವಿಜ್ಞಾನ ಹೇಳುತ್ತದೆ, ಪ್ರತಿ ಪಕ್ಷಿಯ ವರ್ತನೆ ಪರಿಸರದ ಬದಲಾವಣೆಯ ಸೂಚನೆ. ಇಂದಿನ ವಿಡಿಯೋದಲ್ಲಿ ನಾವು ತಿಳಿಯೋಣ, ಈ 5 ಪಕ್ಷಿಗಳು ಮನೆಯ ಒಳಗೆ ಬಂದರೆ ಏನು ಹೇಳುತ್ತದೆ, ಶಕುನಶಾಸ್ತ್ರ ಮತ್ತು ವಿಜ್ಞಾನ ಇವೆರಡರ ದೃಷ್ಟಿಕೋನದಿಂದ. ಮೊದಲನೆಯದಾಗಿ ರಾಬಿನ್ ಬರ್ಡ್. ರಾಬಿನ್ ಪಕ್ಷಿ ಸಣ್ಣದಾದರೂ ಅದರ ಬಣ್ಣಗಳು ಉತ್ಸಾಹ ತುಂಬುವಂತಿವೆ. ಶಕುನಶಾಸ್ತ್ರದಲ್ಲಿ ರಾಬಿನ್ ಪಕ್ಷಿ ಮನೆಗೆ ಬಂದರೆ ಅದು ಹೊಸ ಪ್ರಾರಂಭದ ಸಂಕೇತ. ಶಕುನಶಾಸ್ತ್ರದ ಅರ್ಥ, ರಾಬಿನ್ ಪಕ್ಷಿ ಮನೆ ಬಾಗಿಲು ಬಳಿ ಕೂತರೆ ಅದು ಹೊಸ ಕಾರ್ಯದ ಯಶಸ್ಸು ಅಥವಾ ಸಂತೋಷದ ಸುದ್ದಿ ತರಬಹುದು ಎನ್ನಲಾಗುತ್ತದೆ. ವಿಶೇಷವಾಗಿ ಬೆಳಿಗ್ಗೆ ಈ ಪಕ್ಷಿ ಬಂದರೆ ಹೊಸ ಜೀವನದ ಚಿಹ್ನೆ ಎಂದು ನಂಬಲಾಗಿದೆ. ವೈಜ್ಞಾನಿಕ ವಿವರಣೆ: ರಾಬಿನ್ ಪಕ್ಷಿಗಳು ಸಾಮಾನ್ಯವಾಗಿ ಆಹಾರ ಹುಡುಕಲು ಅಥವಾ ಗೂಡು ಕಟ್ಟಲು ಮನುಷ್ಯ ವಾಸದ ಹತ್ತಿರ ಬರುತ್ತವೆ. ಅವು ಮಾನವರ ಸೌಮ್ಯ ಶಬ್ದ ಮತ್ತು ಆಹಾರದಿಂದ ಆಕರ್ಷಿತವಾಗುತ್ತವೆ. ಇದರ ಅರ್ಥವೇನೆಂದರೆ, ನಿಮ್ಮ ಮನೆ ಸುತ್ತಲಿನ ಪರಿಸರ ಸುರಕ್ಷಿತ ಮತ್ತು ಹಸಿರಾಗಿದೆ ಎಂಬುದಕ್ಕೆ ಇದು ಒಂದು ಸೂಚನೆಯಾಗಿದೆ. ಒಂದು ಕಥೆಯನ್ನು ಹೇಳುತ್ತೇನೆ ಕೇಳಿ. ಒಮ್ಮೆ ರಾಮಯ್ಯನ ಮನೆಗೆ ರಾಬಿನ್ ಬಂದು ಪ್ರತಿದಿನ ಬೆಳಿಗ್ಗೆ ಕಿಟಕಿಯಲ್ಲಿ ಹಾಡುತ್ತಿತ್ತು. ಅದಾದ 3 ದಿನಗಳ ನಂತರ ಅವನಿಗೆ ಕೆಲಸದ ಹೊಸ ಆಫರ್ ಬಂತು. ಹಿರಿಯರು ಹೇಳಿದರು, ಪ್ರಕೃತಿ ಸೂಚನೆ ಕೊಟ್ಟಿತ್ತು. ಇದರ ಪಾಠವೇನೆಂದರೆ, ರಾಬಿನ್ ಹೊಸ ಪ್ರಾರಂಭ, ಸಕಾರಾತ್ಮಕ ಬದಲಾವಣೆ. ಎರಡನೆಯದಾಗಿ ಬುಲ್ಬುಲ್ ಹಕ್ಕಿ. ಬುಲ್ಬುಲ್ ಪಕ್ಷಿಯ ಧ್ವನಿ ಆನಂದದಿಂದ ತುಂಬಿರುತ್ತದೆ. ಶಕುನಶಾಸ್ತ್ರದಲ್ಲಿ ಈ ಪಕ್ಷಿ ಪ್ರೀತಿಯ, ಶಾಂತಿಯ ಮತ್ತು ಕುಟುಂಬ ಸೌಖ್ಯದ ಸಂಕೇತ. ಶಕುನಶಾಸ್ತ್ರದ ಅರ್ಥ, ಬುಲ್ಬುಲ್ ಮನೆಗೆ ಬಂದರೆ ಅದು ಕುಟುಂಬದಲ್ಲಿ ಏಕತೆ ಮತ್ತು ಪ್ರೀತಿ ಬಲವಾಗುವುದನ್ನು ಸೂಚಿಸುತ್ತದೆ. ಮದುವೆಯಾದವರಿಗೆ ಇದು ಒಳ್ಳೆಯ ಸಮಯದ ಸೂಚನೆಯಾಗಿದೆ. ವೈಜ್ಞಾನಿಕ ವಿವರಣೆ: ಬುಲ್ಬುಲ್ ಪಕ್ಷಿಗಳು ತೇವ ವಾತಾವರಣವನ್ನು ಇಷ್ಟಪಡುತ್ತವೆ. ಅವು ಮನೆಯ ಸುತ್ತ ಹೂಗಿಡಗಳು ಅಥವಾ ನೀರಿನ ಸೋರಿಕೆ ಇದ್ದಲ್ಲಿ ಕಂಡುಬರುತ್ತವೆ. ಇದು ನಿಮ್ಮ ಮನೆ ನೈಸರ್ಗಿಕ ಪರಿಸರ ಸಮತೋಲನದಲ್ಲಿದೆ ಎಂಬುದನ್ನು ತೋರಿಸುತ್ತದೆ. ಒಂದು ಕಥೆಯನ್ನು ಹೇಳುತ್ತೇನೆ ಕೇಳಿ. ಒಬ್ಬ ವಿಧವೆ ಮಹಿಳೆಯ ಮನೆಗೆ ಪ್ರತಿದಿನ ಬುಲ್ಬುಲ್ ಬಂದು ಹಾಡುತ್ತಿತ್ತು. ಆಕೆ ಮನಸ್ಸಿನಲ್ಲಿ ಸಂತೋಷ ತುಂಬಿಕೊಂಡಳು. ಕೆಲವು ವಾರಗಳಲ್ಲಿ ಅವಳ ಮಗ ದೂರದ ನಾಡಿನಿಂದ ಹಿಂತಿರುಗಿದನು. ಆಕೆ ನಂಬಿದಳು, ಬುಲ್ಬುಲ್ ನನ್ನ ಮಗನ ಬರುವಿಕೆಯ ಸುದ್ದಿ ತಂದಿತು. ಇದರ ಪಾಠವೇನೆಂದರೆ, ಬುಲ್ಬುಲ್ ಪ್ರೀತಿ, ಕುಟುಂಬ ಶಾಂತಿ, ಸಕಾರಾತ್ಮಕ ಶಕ್ತಿ. ಮೈನಾ. ಮೈನಾ ಪಕ್ಷಿ ಮಾನವನ ಮಾತುಗಳನ್ನು ಅನುಕರಣೆ ಮಾಡಬಲ್ಲದು. ಶಕುನಶಾಸ್ತ್ರದಲ್ಲಿ ಮೈನಾ ಪಕ್ಷಿ ಮನೆಗೆ ಬಂದು ಕೂಗಿದರೆ ಅದು ಸಂಭ್ರಮದ ಸುದ್ದಿ ಎಂದು ಹೇಳಲಾಗುತ್ತದೆ. ಶಕುನಶಾಸ್ತ್ರದ ಅರ್ಥ, ಮೈನಾ ಬಂದು ಕಿಟಕಿಯ ಹತ್ತಿರ ಕೂಗಿದರೆ ಅದು ಧನಲಾಭ, ಪ್ರೀತಿಯ ಸುದ್ದಿ ಅಥವಾ ಸಂತೋಷಕರ ಸಂದೇಶದ ಸೂಚನೆಯಾಗಿದೆ. ಒಬ್ಬರ ಮನೆಗೆ ಎರಡು ಮೈನಾ ಪಕ್ಷಿಗಳು ಬಂದರೆ ಅದು ಒಟ್ಟಾಗಿ ಯಶಸ್ಸು ಸಾಧಿಸುವ ಕಾಲ ಎಂದು ನಂಬಿಕೆ ಇದೆ. ವೈಜ್ಞಾನಿಕ ವಿವರಣೆ: ಮೈನಾ ಪಕ್ಷಿ ಮಾನವರ ಹತ್ತಿರ ವಾಸಿಸುವುದನ್ನು ಇಷ್ಟಪಡುತ್ತದೆ. ಇವು ಆಹಾರ ಮತ್ತು ಆಶ್ರಯ ಹುಡುಕುತ್ತವೆ. ನಿಮ್ಮ ಮನೆಗೆ ಮೈನಾ ಬರುತ್ತಿದೆ ಎಂದರೆ ಅದು ನೀವು ಪ್ರಾಕೃತಿಕ ರೀತಿಯಲ್ಲಿ ಬದುಕುತ್ತಿದ್ದೀರಿ ಎಂಬ ಲಕ್ಷಣವಾಗಿದೆ. ಇದರ ಕುರಿತಾದ ಕಥೆ. ಶಿವಪ್ಪನ ಮನೆಗೆ ಮೈನಾ ಬಂದು ಕಿಟಕಿಯ ಬಳಿ ಕೂಗುತ್ತಿತ್ತು. ಅದಾದ ಕೆಲವೇ ದಿನಗಳಲ್ಲಿ ಅವನ ಹಳೆಯ ಸ್ನೇಹಿತನಿಂದ ಕೆಲಸದ ಒಪ್ಪಂದ ಬಂತು. ಅವನ ತಾಯಿ ಹೇಳಿದರು, ಮೈನಾ ಸಂತೋಷದ ಸಂದೇಶ ತಂದುಕೊಟ್ಟಿತು. ಇದರ ಪಾಠವೇನೆಂದರೆ ಮೈನಾ ಶುಭ ಸುದ್ದಿ, ಹೊಸ ಅವಕಾಶ, ಸಾಮಾಜಿಕ ಸಂಪರ್ಕ. ಕೋಗಿಲೆ. ಕೋಗಿಲೆ ಧ್ವನಿ ಶ್ರವಣಿಸಿದರೆ ಮನಸ್ಸು ಹಸನಾಗುತ್ತದೆ. ಶಕುನಶಾಸ್ತ್ರದಲ್ಲಿ ಕೋಗಿಗೆ ದೈವ ಸಂದೇಶದ ದೂತ ಎಂದು ಹೇಳಲಾಗುತ್ತದೆ. ಶಕುನಶಾಸ್ತ್ರದ ಅರ್ಥ: ಕೋಗಿಲೆ ಮನೆಗೆ ಬಂದು ಕೂಗಿದರೆ ಅದು ಆಧ್ಯಾತ್ಮಿಕ ಬೆಳವಣಿಗೆ, ಅಂತರಂಗ ಶಾಂತಿ ಮತ್ತು ದೈವ ಆಶೀರ್ವಾದದ ಸಂಕೇತವಾಗಿದೆ. ರಾತ್ರಿ ಸಮಯದಲ್ಲಿ ಕೋಗಿಲೆ ಬಂದು ಕೂಗಿದರೆ ಅದು ಆತ್ಮಸೂಚನೆಯ ಸಮಯ. ವೈಜ್ಞಾನಿಕ ವಿವರಣೆ: ಕೋಗಿಲೆಗಳು ಸಾಮಾನ್ಯವಾಗಿ ಬೇಸಿಗೆಯಲ್ಲಿ ಹೆಚ್ಚು ಸಕ್ರಿಯವಾಗಿರುತ್ತದೆ. ಅವು ಪ್ರಜನನ ಕಾಲದಲ್ಲಿ ಶಬ್ದ ಮಾಡುತ್ತವೆ. ಅದು ಹವಾಮಾನ ಬದಲಾವಣೆಯ ಸೂಚಕವೂ ಆಗಿದೆ. ಹೀಗಾಗಿ ಕೋಗಿಲೆ ಕೂಗುವುದು ಪ್ರಕೃತಿ ಬದಲಾವಣೆ ಘೋಷಣೆಯಾಗಿದೆ. ಒಂದು ಕಥೆಯನ್ನು ಹೇಳುತ್ತೇನೆ ಕೇಳಿ. ಒಮ್ಮೆ ವಸಂತ ಋತುವಿನಲ್ಲಿ ಕೋಗಿಲೆ ಪ್ರತಿದಿನ ರಾಧಿಕಾ ಮನೆಯ ಹತ್ತಿರ ಹಾಡುತ್ತಿತ್ತು. ಆ ದಿನಗಳಲ್ಲಿ ಅವಳು ಹೊಸ ಪ್ರಾಜೆಕ್ಟ್ ಪ್ರಾರಂಭಿಸಿ ಯಶಸ್ವಿಯಾದಳು. ಅವಳು ಹೇಳುತ್ತಿದ್ದಳು, ಕೋಗಿಲೆ ನನ್ನ ಪ್ರೇರಣೆಯಾಗಿತ್ತು. ಇದರ ಪಾಠವೇನೆಂದರೆ ಕೋಗಿಲೆ ಹೊಸ ಚೈತನ್ಯ, ದೈವ ಆಶೀರ್ವಾದ, ಪ್ರಕೃತಿಯ ಪ್ರೇರಣೆ. ಗುಬ್ಬಚ್ಚಿ. ಗುಬ್ಬಚ್ಚಿ ಎಂದರೆ ನಂಬಿಕೆ, ಕುಟುಂಬ ಮತ್ತು ನೆಮ್ಮದಿ. ಹಳೆಯ ಮನೆಗಳಲ್ಲಿ ಗುಬ್ಬಚ್ಚಿಗಳು ಇರೋದೊಂದು ಸಾಮಾನ್ಯ ಸಂಗತಿಯಾಗಿತ್ತು. ಶಕುನ ಶಾಸ್ತ್ರದ ಅರ್ಥವೇನೆಂದರೆ ಗುಬ್ಬಚ್ಚಿ ಗೂಡು ಕಟ್ಟಿದರೆ ಅದು ಮನೆಯ ಸ್ಥಿರತೆ, ಸಂತಾನ ಭಾಗ್ಯ ಮತ್ತು ಆರ್ಥಿಕ ನೆಮ್ಮದಿಯ ಸಂಕೇತವಾಗಿದೆ. ಗುಬ್ಬಚ್ಚಿಗಳು ಹಾರಿ ಹೋದರೆ ಅದು ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯ ಬೆಳವಣಿಗೆ ಎಂದು ನಂಬಿಕೆ ಇದೆ. ವೈಜ್ಞಾನಿಕ ವಿವರಣೆ: ಗುಬ್ಬಚ್ಚಿ ಪಕ್ಷಿಗಳು ವಾಸಿಸಲು ಸುರಕ್ಷಿತವಾದ ಪ್ರದೇಶ, ಶಬ್ದ ಕಡಿಮೆ, ಹಸಿರು ಪ್ರದೇಶ ಬೇಕು. ನಿಮ್ಮ ಮನೆಗೆ ಅದು ಬರುತ್ತಿದೆ ಎಂದರೆ ಪರಿಸರ ಶುಚಿಯಾಗಿದೆ, ಆಹಾರ ಸಮೃದ್ಧವಾಗಿದೆ. ಗುಬ್ಬಚ್ಚಿ ಇಲ್ಲದ ಪ್ರದೇಶಗಳಲ್ಲಿ ಹಾನಿಕಾರಕ ಅಲೆಗಳು ಅಥವಾ ಶಬ್ದ ಮಾಲಿನ್ಯ ಹೆಚ್ಚಾಗಿರುತ್ತದೆ. ಇದರ ಕುರಿತಾದ ಒಂದು ಕತೆ. ಒಂದು ಕುಟುಂಬ ತನ್ನ ಮನೆ ಪುನರ್ನಿರ್ಮಿಸಿದ ಮೇಲೆ ಗುಬ್ಬಚ್ಚಿಗಳು ಮರಳಿ ಬಂದವು. ಅದಾದ ಬಳಿಕ ಅವರ ಬಿಸ್ನೆಸ್ ಕೂಡ ಚೆನ್ನಾಗಿ ನಡೆಯಿತು. ಅವರು ಹೇಳಿದರು, ಗುಬ್ಬಚ್ಚಿಗಳು ಶಾಂತಿಯ ಸಂಕೇತವಾಗಿದೆ. ಇದರ ಪಾಠವೇನೆಂದರೆ ಗುಬ್ಬಚ್ಚಿ ಎಂದರೆ ನೆಮ್ಮದಿ, ಕುಟುಂಬ ಬಲ, ಧನ ಸ್ಥಿರತೆ. ಅಂತಿಮ ಸಂದೇಶ: ಪಕ್ಷಿಗಳು ಕೇವಲ ಹಾರುವ ಜೀವಿಗಳಲ್ಲ, ಅವು ಪ್ರಕೃತಿಯ ಸಂದೇಶಗಾರರು. ಶಕುನಶಾಸ್ತ್ರವು ಹೇಳುವುದೇನೆಂದರೆ ಅದು ಭಾವನಾತ್ಮಕ ಮತ್ತು ಆಧ್ಯಾತ್ಮಿಕ ಅರ್ಥವನ್ನು ಕೊಡುವುದು. ವೈಜ್ಞಾನಿಕವಾಗಿ ಹೇಳುವುದಾದರೆ ಅವು ಪರಿಸರದ ಸ್ಥಿತಿಯನ್ನು ತೋರಿಸುತ್ತದೆ. ಅಂತಿಮವಾಗಿ, ಪಕ್ಷಿಗಳು ಮನೆಗೆ ಬಂದರೆ ಅದನ್ನು ಭಯದಿಂದ ನೋಡುವುದಲ್ಲ, ಗೌರವದಿಂದ ಸ್ವೀಕರಿಸಿ. ಅವು ಪ್ರಕೃತಿಯ ನಿಜವಾದ ಆಶೀರ್ವಾದ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.